ನಾವು ದಿನನಿತ್ಯ ಆರೋಗ್ಯದಿಂದ ಇರ್ಬೇಕಂದ್ರೆ ಏನೇನು ಚಟುವಟಿಕೆಗಳನ್ನು ಮಾಡ್ಬೇಕು?
बोलना खिड़की नहीं।
ತಿನ್ನೋದು ಉಣ್ಣೋದಲ್ಲ.
ಸರ್ ಅದು
ಉರ್ದುನಲ್ಲಿ ಹೇಳು, ಉರ್ದುನಲ್ಲಿ ಹೇಳು. ಹ್ಞೂ ಹ್ಞೂ
ಸರ್, ನಾವು ದಿನ ಒಳ್ಳೆ ಚೆನ್ನಾಗಿರೋ ಬಟ್ಟೆ ಹಾಕೋಬೇಕು.
ಚೆನ್ನಾಗಿರೋ ಸ್ವಚ್ಛ ಬಟ್ಟೆ ಹಾಕೋಬೇಕು, ಫ್ರೆಶ್ ಇರಬೇಕು.
ನಾವು ಫ್ರೆಶ್ ಇರಬೇಕು.
ಫ್ರೆಶ್ ಆಗಿರ್ಬೇಕಂದ್ರೆ
ಇದು ಜಡೆ ಹಾಕೋದು.
ಸ್ನಾನ, ವೆರಿ ಗುಡ್. ಏನು ಮಾಡಬೇಕು?
ಸ್ನಾನ.
ಸ್ನಾನ ಮಾಡಬೇಕು, ವೆರಿ ಗುಡ್. ಮತ್ತೇನು ಮಾಡ್ಬೋದು? ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು? ಆರೋಗ್ಯದಿಂದ ಇರ್ಬೇಕಂದ್ರೆ ಏನು ಚಟುವಟಿಕೆ ಮಾಡ್ಬೇಕು? ಫಸ್ಟ್ ಯೋಗ ವ್ಯಾಯಾಮ ಮಾಡಬೇಕು.
ಸರ್, ಯೋಗ.
ಮತ್ತೆ ಬ್ರಷ್ ಮಾಡುತ್ರಿ.
ಬ್ರಷ್.
ಮತ್ತೆ ವಾಕಿಂಗ್, ಓಕೆ, ವಾಕಿಂಗ್ ಯೋಗ ಅದೆಲ್ಲ ಬಂತು, ಓಕೆ.
ಸರ್, ವಾಕಿಂಗ್ ಮಾಡೋದು.
ಟಾಯ್ಲೆಟ್ಗೆ ಹೋಗ್ಬೇಕಾ ಡೈಲಿ? ಹೌದಾ ಇಲ್ಲ? ಡೈಲಿ ಈ ಕೆಲಸಗಳನ್ನು ಬ್ರಷ್ ಮಾಡಬೇಕು, ಟಾಯ್ಲೆಟ್ಗೆ ಹೋಗ್ಬೇಕು, ಮುಖ ತೊಳಿಬೇಕು.
हटाना ना खुद को।
ಈ ಥರ ಚಟುವಟಿಕೆ ಮಾಡಿದ್ರೆ ನಾವು ಹೆಂಗಿರ್ತೀವಿ?
ಸ್ವಚ್ಛ.
ಆಮೇಲೆ ವಾರಕ್ಕೊಂದ್ಸಾರಿ ಉಗುರು ಕತ್ತರಿಸ್ಬೇಕು, ತಲೆ ನೀಟಾಗಿ ಬಾಚ್ಕೋಬೇಕು, ಎಣ್ಣೆ ಹಚ್ಕೋಬೇಕು, ಹೌದಾ ಇಲ್ಲ? ಇವೆಲ್ಲ ಮಾಡಿದ್ರೆ ಏನಾಗ್ತದೆ? ನಮಗೆ ಆರೋಗ್ಯ ಚೆನ್ನಾಗಿರ್ತದೆ, ಹೌದಾ?
ಚೆನ್ನಾಗಿ.
ನೀವು ಡೈಲಿ ಮಾಡ್ತೀರಾ? ಇವತ್ತೆಲ್ಲ ಮಾಡಿದಿರಲ್ಲ, ಓಕೆ. ಎರಡನೇದು ನೋಡಿ, ಓಕೆ. ನೀವು ಮನಸ್ಸು ಆರಾಮ್ ಇಟ್ಕೋಬೇಕಂದ್ರೆ ಏನೇನು ಮಾಡ್ಬೋದು?
ಸರ್, ಚೆನ್ನಾಗಿ ಉಣ್ಬೇಕು.
ಚೆನ್ನಾಗಿ ಊಟ ಮಾಡಿದ್ರೆ ಮನಸ್ಸು ಆರಾಮ ಇರ್ತದ?
ಸರ್, ನಾವು ಟೆನ್ಷನ್ ಮಾಡ್ಬಾರ್ದು.
ಮಾಡ್ಕೋಬಾರ್ದಂದ್ರೆ ಹೆಂಗಿರೋದು, ಏನು ಮಾಡ್ಬೋದು? ಟೆನ್ಷನ್ ಆಗಬಾರ್ದಪ್ಪ ಅಂದ್ರೆ ಹೆಂಗಿದ್ರೆ ಟೆನ್ಷನ್ ಆಗಂಗಿಲ್ಲ ನಿಮ್ಗೆ?
ಸರ್, ಕೂಲ್ ಇರ್ಬೇಕು.
ಕೂಲ್ ಇರ್ಬೇಕಂದ್ರೆ ಏನು ಮಾಡಬೇಕು? ಹೆಂಗಿದ್ರೆ ಕೂಲ್ ಇರ್ತೀರಿ? ಪೂಜೆ,
ಬರ್ಫ್ ಹಾಕಂತ.
ಬರ್ಫ್ ಹಾಕೊಂಡು ಕೂಲ್ ಇರೋದಲ್ಲೋ.
ಸರ್, ನಾವು ಚೆನ್ನಾಗಿ ಓದಿದ್ರೆ
ಮನಸ್ಸ ಒಂದಿಷ್ಟು ಚೆನ್ನಾಗಿ ಓದಿದ್ರೆ ಇವತ್ತು ಓದಿನಪ್ಪ ಅಂತ ಮನಸ್ಸಿಗೆ ಸಮಾಧಾನ ಇರ್ತದ. ಬೆಳಗ್ಗೆ ಎದ್ದ ತಕ್ಷಣನೇ ಪ್ರಾಣಾಯಾಮ. ಪ್ರಾಣಾಯಾಮ ಅಂದ್ರೆ ಉಸಿರು ಎಳ್ಕೊಳ್ಳೋದು ಬಿಡೋದು ಮಾಡಿದ್ರೆ ಮನಸ್ಸು ತಣ್ಣಗಿರ್ತದೆ, ಮೆದುಳಿಗೆ ಆರಾಮಾಗಿರ್ತದ. ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡೋದು, ಅವ್ರಿಗೆ ಕೆಟ್ಟದ್ದು ಮಾಡ್ಬೇಕಂತ ಯೋಚನೆ ಮಾಡಿದ್ರೆ ನಮ್ಮ ಮನಸ್ಸು ಏನಾಗ್ತದ? ಕೆಟ್ಟದು. ನಮ್ಮ ಮನಸ್ಸಿನ ಸ್ವಾಸ್ಥ್ಯ, ನಾವು ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಒಳ್ಳೆಯ ಯೋಚನೆಗಳನ್ನ ಬೇಕು. ಸ್ನಾನ ಮಾಡಿ ದೇವ್ರ ಧ್ಯಾನ ಮಾಡಬೇಕು, ಹೌದಾ? ಚೆನ್ನಾಗಿರೋ ಪುಸ್ತಕಗಳನ್ನ ಓದಬೇಕು, ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನ ಯೋಚನೆ ಮಾಡಬೇಕು. ಮನೆ ಮುಂದೆ ಬಂದಂತ ವೀಕ್ಷಕರಿಗೆ ಯಾರಿಗೆ ಆಗಲಿ ದಾನ ಧರ್ಮ ಮಾಡಬೇಕು. ನಿಮ್ಮ ಮನೆ ಮುಂದೆ ಬಂದಿರೋ ನಾಯಿ ಅಥವಾ ಯಾವುದೋ ಒಂದು ಪ್ರಾಣಿಗೆ ಒಂದಿಷ್ಟು ರೊಟ್ಟಿನ ಹಾಕಿದ್ರೆ ನಿಮ್ಮ ಮನಸ್ಸಿಗೆ ಏನಿರ್ತದ? ಆರಾಮ ಅನಿಸ್ತದ, ಸ್ವಚ್ಛ ಅನಿಸ್ತದ, ಆರಾಮಿವಪ್ಪ ಅನಿಸ್ತದ, ಹೌದಾ? ದಿನನಿತ್ಯ ವ್ಯಾಯಾಮ ಮಾಡೋದ್ರ ಜೊತೆ ಜೊತೆಗೆ ಈ ತರದ ಆರೋಗ್ಯವನ್ನ ಕಾಪಾಡ್ಕೊಂಡ್ರೆ, ಒಳ್ಳೆ ಯೋಚನೆ ಮಾಡಿದ್ರೆ, ಒಳ್ಳೆಯ ವಿಚಾರ ಮಾಡಿದ್ರೆ ನಮ್ಮ ಮನಸ್ಸು ಚೆನ್ನಾಗಿರ್ತದ. ಇಲ್ಲಾಂದ್ರೆ ಮನಸ್ಸಿನಾಗ ಏನು ಉಂಟಾಗ್ತದೆ ಹೇಳ್ರಿ?
ಸರ್,
ಯೋಚನೆ ಬರ್ತಾವ, ಗೊಂದಲ ಆಗ್ತದ, ಟೆನ್ಷನ್ಗಳಾಗ್ತಾವ. ಯಾವುದೇ ವಿಚಾರ ಬಂದ್ರೆ ಟೆನ್ಷನ್ ಮಾಡ್ಕೋಬಾರ್ದು, ಕೂಲ್ ಆಗಿರ್ಬೇಕು. ಇನ್ನೊಬ್ರ ಜೊತೆ ನಗ್ನಗ್ತಾ ಮಾತಾಡಿದ್ರೆ ಮನಸ್ಸು ಹೆಂಗಿರ್ತದೆ? ಚೆನ್ನಾಗಿರ್ತದ. ಯಾವುದೇ ವಿಚಾರಕ್ಕೂ ಭಯ ಬೀಳ್ಬಾರ್ದು. ತಕ್ಷಣ ತಕ್ಷಣ ಭಯ ಬೀಳ್ಬೇಕಾ?
ಇಲ್ಲ.
ಅದನ್ನೇನ್ ಮಾಡ್ಬೇಕು?
ಇರ್ಬೇಕು.
ಕೂಲಾಗಿ ಯೋಚನೆ ಮಾಡಿದ್ರೆ ನಮ್ಮ ಮನಸ್ಸು ಏನಿರ್ತದೆ? ಚೆನ್ನಾಗಿರ್ತದೆ. ಇದು ಮನಸ್ಸಿನ ಆರೋಗ್ಯ ಕಾಪಾಡ್ತದೆ. ನೆಕ್ಸ್ಟ್ ನೋಡಿ, ಶಾಲೆಯಲ್ಲಿ ಆರೋಗ್ಯಕರ ಪರಿಸರ ಒಂದಲ್ಲ ನಾವೇನ್ ಮಾಡ್ಬೇಕು? ಶಾಲೆ ಚೆನ್ನಾಗಿ ಇಟ್ಕೋಬೇಕಪ್ಪ, ಚೆನ್ನಾಗಿರ್ಬೇಕು ಶಾಲೆಗೆಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು?
ಸರ್, ನಾವೆಲ್ಲ ಸ್ವಚ್ಛ ಸ್ವಚ್ಛ ಮಾಡ್ಬೇಕ್ರಿ.
ಫಿರ್ದೋಸ್, ವೆರಿ ಗುಡ್, ಶಾಲೆನ ಸ್ವಚ್ಛ ಮಾಡ್ಬೇಕು.
ಸರ್, ನಮ್ಮ ಶಾಲೆ ಮುಂದೆ ಗಿಡಗಳು ಹಚ್ಬೇಕು.
ಓಕೆ, ವೆರಿ ಗುಡ್. ಗಿಡಗಳನ್ನ ಶಾಲೆ ಅಕ್ಕಪಕ್ಕ ಗಿಡಗಳನ್ನ ಬೆಳೆಸ್ಬೇಕು. ಮತ್ತೆ ಶಾಲೆಯ ವಾತಾವರಣ ಚೆನ್ನಾಗಿರ್ಬೇಕಂದ್ರೆ ಮತ್ತೆ
ಸರ್, ತೊಳಿಬೇಕ್ರಿ.
ಶಾಲೆಯನ್ನ ಆಗಾಗ ಕ್ಲೀನ್ ಆಗಿ ತೊಳಿಬೇಕು.
ಸರ್, ಜೀಡಿ ತೆಗಿಬೇಕ್ರಿ ಸರ್.
ಜೀಡಿ, ಓಕೆ, ಬಾ, ಇದೆಲ್ಲ ಸ್ವಚ್ಛ ಇಟ್ಕೋಬೇಕು. ಮತ್ತೆ ಏನ್ ಮಾಡ್ಬೋದು?
ಕಸ ಬಾಳ್ಬೇಕು ಸರ್.
ಕಸ ಬಳಿಬೋದು. ಓಕೆ, ಕ್ಲಿಯರ್ ಆಯ್ತು. ಕಸ ಬಳಿಯೋದಾಯ್ತು, ಗಿಡ ಹಚ್ಚೋದಾಯ್ತು, ಇದೆಲ್ಲ ಆಯ್ತು. ಇನ್ನು ಇದಷ್ಟೇ ಇದ್ರೆ ಶಾಲೆ ಆರಾಮ ಅನಿಸ್ತದ? ಶಾಲೆ ಒಳ್ಳೆ ವಾತಾವರಣ ಇರ್ತದ?
ಸರ್, ಬುಕ್ ಇರ್ಬೇಕ್ರಿ, ಬುಕ್ಸ್ ರೀ.
ಪುಸ್ತಕಗಳನ್ನ ಓದ್ಬೇಕು, ಸರಿ.
ಚಿತ್ರ.
ಇನ್ನು ಒಂದೇನು ಇಂಪಾರ್ಟೆಂಟ್, ನಿಮ್ಮ ನಿಮ್ಮ ನಡುವೆ ಜಗಳ ಇರ್ಬೇಕಾ?
ಇಲ್ಲ ಸರ್.
ಶಾಲೆಗೆ ಬರೀ ಜಗಳ ಆಡಿದ್ರೆ ಶಾಲಾ ವಾತಾವರಣ ಚೆನ್ನಾಗಿರ್ತದ?
ಇಲ್ಲ.
ಶಾಲಾ ಪರಿಸರ ಚೆನ್ನಾಗಿರ್ತದ?
ಇಲ್ಲ.
ಶಾಲೆ ಬಂದು ಯಾರಾದ್ರೂ ಸಾಹೇಬ್ರು ಬಂದ್ರು, ಯಾರೋ ಬಂದ್ರು ಅಂತ, ಏ ಈ ಶಾಲೆ ಸೂಪರ್ ಐತ್ನಪ್ಪ, ಎಷ್ಟು ನೈಸ್ ಐತಪ್ಪ ಅಂತ ಅಂದ್ರಂದ್ರೆ ಅದಕ್ಕೆ ಕಾರಣ ಹೆಂಗಿರ್ಬೇಕು, ಏನಾಗಿರ್ಬೋದು? ಐತೆ ಅನ್ಬೇಕಂದ್ರೆ ಏನ್ ಮಾಡ್ಬೇಕು?
ಸರ್, ನಾವು ಜಗಳ ಆಡ್ಬಾರ್ದು.
ನಮ್ ನಮ್ ನಡುವೆ ಒಳ್ಳೆಯ ಗೆಳೆತನ ಇರ್ಬೇಕು. ಒಬ್ಬನ ಗಿಡ ಹಚ್ಚಿದ್ರೆ ಇನ್ನೊಬ್ಬನ ಅದಕ್ಕೆ ಸಹಾಯ ಮಾಡ್ಬೇಕು, ಗಿಡಗಳನ್ನು ಬೆಳ್ಸಕ. ನಮ್ ನಮ್ ನಡುವ ಜಗಳ ಆಡ್ಬಾರ್ದು, ಹಂಚ್ಕೊಂಡು ತಿನ್ಬೇಕು, ಏನಾದ್ರು ಗೆಳೆತನದಿಂದ ಪ್ರೀತಿಯಿಂದ ಮಾತಾಡಿಸ್ಬೇಕು. ಮತ್ತೆ ಟೀಚರ್ ಜೊತೆ
ಚೆನ್ನಾಗಿ ಮಾತಾಡ್ಬೇಕು.
ಅವರಿಗೆ ಗೌರವ ಕೊಡ್ಬೇಕು.